ಎಲ್ರಿಗೂ ನಮಸ್ತೆ, ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮೂರಲ್ಲಿ ಮಳೆ ಬಂದರೆ ಯಾವ ರೀತಿ ಇರುತ್ತೆ, ಇಲ್ಲಿ ಮಳೆ ಬಂದರೆ ಯಾವ ರೀತಿ ಇರುತ್ತೆ. ನಮ್ಮೂರಲ್ಲಿ ಅಂದರೆ ನಾನು ನಾನಿರುವಂಥ ಊರಲ್ಲಿ ಒಂದು ತಿಂಗಳು ಬಿಡದೆ ಮಳೆ ಬಂದರೂ ಕೂಡ ಈ ಥರ ಆಗಲ್ಲ. ಈ dubai ಯಲ್ಲಿ ಜಸ್ಟ್ ಒಂದು ದಿವಸ ರಾತ್ರಿಯ ಮಳೆ ಮಳೆ ಉಂಟಲ್ಲ, ಮಳೆ ಅಲ್ಲ ಮಳೆ ಉಂಟಲ್ಲ, ಇಡೀ ಫುಲ್ ಬ್ಲಾಕ್ ಮಾಡಿಬಿಟ್ಟಿದೆ. ಕೆಲಸಕ್ಕೆ ಹೋಗುವವರಿಗೆಲ್ಲ ರಜೆ ಸಿಕ್ಕಿದೆ, ನನಗೆ ಅಂತೂ ಸಿಗಲಿಲ್ಲ. ನೋಡಬೇಕು, ನಂದು ಆಫ್ಟರ್ನೂನ್ ಡ್ಯೂಟಿ ಕಾಲ್ ಏನು ಬರುತ್ತೆ ಗೊತ್ತಿಲ್ಲ. ಒಂದು ನೈಟಿನ ಮಳೆ ನೋಡಿ, ಒಂದೇ ಒಂದು ರಾತ್ರಿ ಮಳೆ ಬಂದು ಎಲ್ಲ ಗಾಡಿಗಳು ಅದು ಇದು ಎಲ್ಲ ಬ್ಲಾಕ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿವರೆಗೆ ಬಂದಿದೆ. ಇದು ಬೀಚಲ್ಲಿ ಕಸ ಬರ್ತದೆ ನೋಡಿ, ನೀರು ಎಲ್ಲಿ ಉಂಟು, ಇಲ್ಲಿವರೆಗೆ ಬಂದು ಇಷ್ಟು ಆಕ್ರಮಿಸ್ತಾ ಹೋಗಿದೆ. ಇಲ್ಲಿ ಪಾಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಹೌಸ್ ಕೀಪರ್ನವರು ಕ್ಲೀನಿಂಗ್ ಆಗ್ತಿದೆ. ನೀರು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದಾರೆ ಅಲ್ಲ, ನೀರು ಎಲ್ಲಿಗೆ ಬಿಡುದಂತ ಇವರಿಗೇನು ಕನ್ಫ್ಯೂಷನ್. ಯಾಕೆಂದರೆ ನೀರು ಹೋಗ್ಲಿಕ್ಕೆ ಜಾಗ ಕೂಡ ಇಲ್ಲ ಇಲ್ಲಿ. ಗಾಡಿ ಎಲ್ಲ ನೋಡಿ ಅಲ್ಲಿ, ಆ ಕೋಳಿಯ ಗಾಡಿ ಫುಲ್ಲು ಅರ್ಧ ಫುಲ್ ಟೈರ್ ಎಲ್ಲ ನೀರೊಳಗೆ ಹೋಗಿದೆ. ನಮ್ಮೂರಲ್ಲಿ ಆದರೆ ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಇಷ್ಟು ನೀರು ಒಂದು ವೇಳೆ ಬರ್ತಿದ್ರೆ ಕ್ಲಿಯರ್ ಆಗ್ತಿತ್ತು. ಆದರೆ ಇಲ್ಲಿ ಕ್ಲಿಯರ್ ಆಗಲಿಕ್ಕೆ ನೀರು ಹೋಗ್ಲಿಕ್ಕೆ ಜಾಗನೇ ಇಲ್ಲ ನೋಡಿ. ಇದು ನಮ್ಮ ಬೆಂಗಳೂರು ಪರಿಸ್ಥಿತಿ ಆಗಿದೆ. ಬೆಂಗಳೂರಲ್ಲಿ ಕೂಡ ಹೀಗೇನೆ ಮಳೆ ಬಂದರೆ ಈ ಥರನೇ ಆಗುತ್ತೆ ನೋಡಿ. ಈಗ ನಾನು ನೀರಿನ ಮಧ್ಯದಲ್ಲಿದ್ದೇನೆ ನೋಡಿ. ಈ ಕಡೆ ಈ ಕಡೆ ನೀರು, ಈ ಎದುರು ನೀರು, ಈ ಕಡೆ ನೀರು, ಫುಲ್ಲು ನೀರು. ಆಹಾ ಹಾ ಹಾ, ಏನು ನೋಡಿ dubai ಯಲ್ಲಿ ಮಳೆ ಬಂದರೆ ಯಾವ ರೀತಿ ಆಗುತ್ತೆ ನೋಡಿ. ಫುಲ್ ಇದೊಂಥರ ನನಗೆ ಮೊನ್ನೆ ಬೀಚಿಗೆ ಹೋಗಿದ್ದೆ, ಕಾರ್ನಿಷ್ ಬೀಚ್, ಅಲ್ಲಿಗೆ ಹೋದಾಗೇನೆ ಆಗಿದೆ. ಅಲ್ಲಿ ಅದು ಬೀಚ್ ಆ್ಯಕ್ಚುಲಿ ಕ್ರಿಯೇಟ್ ಮಾಡಿದೆ, ಇದು ಕೂಡ ಕ್ರಿಯೇಟ್ ಮಾಡಿದಾಗೇನೆ ಆಗಿದೆ ನೋಡಿ. ನೀರು ಹೋಗ್ಲಿಕ್ಕೆ ಜಾಗನೆಲ್ಲ. ನಿನ್ನೆ ರಾತ್ರಿ ಬಂದಿರುವಂಥ ಮಳೆ ಮಳೆ ನಿಂತು ಸಾಧಾರಣ ಒಂದು ಬೆಳಿಗ್ಗೆ ಆರು ಗಂಟೆಗೆ ನಿಂತಿದೆ, ಇವಾಗ ಹನ್ನೊಂದು ಗಂಟೆ ಆದರೂ ಕೂಡ ನೀರು ಅದೇ ರೀತಿ ಇದೆ. ನೀರು ಕಡಿಮೆನೇ ಆಗ್ತಾ ಇಲ್ಲ. ಅಲ್ಲಿ ಒಂದು ದೂರದಲ್ಲಿ ಒಂದು ಗಾಡಿ ನಿಂತಿದೆ ನೋಡಿ, ಅದಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಗಾಡಿ ನಿಂತಿದೆ. ಒಂದೊಳಗೆ ಈಗ ದೊಡ್ಡ ಗಾಡಿ ಯಾವುದಾದ್ರು ಬಂದರೆ ಈಗ ನಾನಂತೂ ಗ್ಯಾರಂಟಿ ಚಂಡಿ ಆಗ್ತೇನೆ ನೋಡಿ. ನೋಡಿ ನೋಡಿ ನೋಡಿ, ಇಲ್ಲಿ ಮಳೆ ಬಂದರೆ ಯಾವ ರೀತಿ ಆಗುತ್ತೆ ನೋಡಿ. ಎಲ್ಲ ಗಾಡಿಗಳು, ಇದು ಬೀಚ್ ಬೀಚ್ ಥರ ಆಗಿದೆ ನೋಡಿ, ಬೀಚ್ ಥರ. ಓಹೋ, ಈ ಗಾಡಿ ಹೋಗಿದ್ ನೋಡಿ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಥರ ನಮ್ಮ ದೇಶದಲ್ಲಿ ಪ್ರಳಯ ಬಂದರೆ ಈ ಥರನೇ ಆಗುತ್ತೆ, ಆ ಥರ ಆಗಿದೆ ಇಲ್ಲಿ. ಜಸ್ಟ್ ನಿನ್ನೆ ರಾತ್ರಿ ಒಂದು ಮಳೆ ಅಷ್ಟೇ, ರಾತ್ರಿ ಒಂದು ಮಳೆ ಇಷ್ಟೊಂದು ಇದಾಗಿದೆ. ಯಾವುದೇ ಇಲ್ಲಿ ನೋಡಿ ಗಾಡಿ ನಿಂತಿದೆ, ಇದು ಮೂವ್ ಆಗ್ತಾ ಇಲ್ಲ ಗಾಡಿ, ಅರ್ಧದಲ್ಲಿ ಬಿಟ್ಟು ಬಂದಿದ್ದಾರೆ.
ಹಾ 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 ನೋಡಿ, ಇದು ಬೀಚಲ್ಲಿ ನೀರು ಬಂದಾಗೆ ಬರ್ತಾ ಇದೆ ಸ್ವಲ್ಪ ದಡದ ಹತ್ರ ಹೋದ್ರೆ. ನೋಡಿ, dubai ಯಲ್ಲಿ ಮಳೆ ಬಂದರೆ ಯಾವ ರೀತಿ ಎಲ್ಲ ಆಗುತ್ತೆ ನೋಡಿ. ಸಣ್ಣ ಪುಟ್ಟ ವಿಷಯವನ್ನೆಲ್ಲವನ್ನು ಶೇರ್ ಮಾಡಬೇಕಂತಂದು ಆಸೆ, ಸೊ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲದಿದ್ದರೆ ಡಿಸ್ಲೈಕ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಂತ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗುವ. Take care, bye.